ಅಲ್ಲಿಂದ ಟೂ ತೌಸಂಡ್ ಸೆವೆಂಟೀನ್ ಆಗುತ್ತೆ. ಟೂ ತೌಸಂಡ್ ಏಯ್ಟೀನಲ್ಲಿ Darshan ಸರು ಮತ್ತು ಅದು ಸಿದ್ಧಾಂತ ಅವ್ರ ಪಿಕ್ಚರ್ದು ಆಗ್ತಾಯಿಲ್ಲ ಅಂತಿದ್ದಂಗೆ ನಾನು ಕತೆ ಹೇಳ್ತೀನಿ ಹೋಗಿ ಅವರಿಗೆ, ರಾಬರ್ಟ್ ಕತೆ ನಾನು ಹೇಳಿದ್ದೆ Darshan ಸರ್ಗೆ, ಇದು ಓಕೆ ಆಗಿತ್ತು. ಬಟ್ ಸಿದ್ಧಾಂತ ಅವ್ರು ಮಾಡೋಕ್ಕಾಗ್ತಿಲ್ಲ ಮಗನೇ, ಉಮಾಪತಿ ಅಂತ ನಿನಗೆ ಇನ್ನೊಬ್ಬ ನಿರ್ಮಾಪಕರು ಕೊಡ್ತೀನಿ ಅಂತಂದರು. ನನ್ನನ್ನು ಮೀಟ್ ಮಾಡಿಸಿದ್ರು. ಉಮಾಪತಿ ಸರ್ನ ಮೀಟ್ ಮಾಡಿದೆ. ಸರ್ ಅವರು ಕತೆ ಹೇಳಿದೆ, ಅವರು ಖುಷಿಪಟ್ಟರು, ಚೆನ್ನಾಗಿದೆ ಮಾಡೋಣ ಅಂತಂದರು. ಆಯಿತು ಅಂತಂದ್ವಿ. ಅದಕ್ಕೆ ನಾನು ಬೇರೆ ಟೈಟ್ಲೇನು ಇಟ್ಕೊಂಡಿದ್ದೆ, ಉಮಾಪತಿ ಸರ್ ರಾಬರ್ಟ್ ಅಂತ ಸಜೆಸ್ಟ್ ಮಾಡಿದ್ರು ಆ ಟೈಟ್ಲನ್ನ. ಆ ಟೈಟ್ಲಲ್ಲಿ ಇಟ್ಕೊಂಡ್ವಿ, ಪಿಕ್ಚರ್ ಮಾಡ್ತಾ ಹೋಗ್ತೀವಿ ನಾವು ಎಲ್ಲ. ಅದು ನೈನ್ಟೀನಲ್ಲಿ ಶೂಟಿಂಗ್ ಎಲ್ಲ ಮುಗಿದು ಟ್ವೆಂಟಿ ಟ್ವೆಂಟಿನಲ್ಲಿ ರಿಲೀಸ್ ಮಾಡಬೇಕು ಅನ್ನೋ ಹಂತದಲ್ಲಿ ಇರಬೇಕಾದ್ರೆ ಕೋವಿಡ್ ಬರುತ್ತೆ. ಈ ಟೂ ತೌಸಂಡ್ ನೈನ್ಟೀನ್ ನಾವು ಶೂಟಿಂಗ್ ನಡೆಯೋ ಟೈಮಲ್ಲೇ ಉಮಾಪತಿ ಸರು, Darshan ಸರು, ನಾನು ಮೂರು ಜನ ಇರ್ಬೇಕಾದ್ರೆ Darshan ಸರ್ ನನಗೆ ಆಲ್ರೆಡಿ ಫಸ್ಟೇ ಒಂದು ಸತಿ ಹೇಳಿದರು ಸಪ್ರೇಟಾಗಿ, ಚಿನ್ನ ನೀನು ಇನ್ನೊಂದು ಕತೆ ರೆಡಿ ಮಾಡ್ಕೊಂಡ್ರೆ ನೆಕ್ಸ್ಟ್ ನೋಡೋಣ ಅಂತ ಅಂದ್ಬಿಟ್ಟು. ನಾನು ಇದನ್ನು ಆಫ್ ಎಷ್ಟೊಂದು ಸತಿ ಆನ್ ಸ್ಟೇಜ್ ಆಗಿರಲಿ ಅಥವಾ ಬೇರೆ ಕಡೆ ನಾನು ವೇದಿಕೆ ಸಿಕ್ಕಿದಾಗೆಲ್ಲ ಹೇಳಿದ್ದೀನಿ, Darshan ಸರ್ ನಾನು ಪಿಕ್ಚರ್ ರಿಲೀಸ್ ಆಗಿದ್ದ ಮುಂಚೆ ನನಗೆ ಅವಕಾಶ ಕೊಟ್ಟಿದ್ದಾರೆ ಎಲ್ಲ ಟೈಮಲ್ಲೂ. ರಾಬರ್ಟ್ ರಿಲೀಸ್ ಆಗಿದ್ದ ಮುಂಚೆ
ದಾಸಪ್ಪ ಸಮಗ್ರ ಕೃಷಿ ಮಾಡಿ ಎರಡು ಎಕರೆಗೆ ಹತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಇನ್ನೊಂದು ಪಿಕ್ಚರ್ ಮಾಡು ಅಂತ ಹೇಳಿದರು ಅಂತ. ಸೊ ನನಗೆ ಹಂಗೆ ಹೇಳಿದ ತಕ್ಷಣ ಮತ್ತೆ ನನಗೊಂದು ಜವಾಬ್ದಾರಿ ಇತ್ತು, ಸರಿ ಬಸ್ ನಾನು ಮಾಡ್ತೀನಿ ನನ್ನ ಕತೆ ಅಂತ ನಾನು ಆ ಮೈಂಡಲ್ಲಿದ್ದೆ. ಉಮಾಪತಿ ಸರ್ ಕೂಡ ಬಸ್ ನಾನು ಇನ್ನೊಂದು ಪಿಕ್ಚರ್ ಮಾಡೋಣ ಅಂತಂದಿರು. ಅವರು ಅವರು ಚೆನ್ನಾಗಿದ್ದಕ್ಕೋಸ್ಕರ ಆಯಿತು ನಿರ್ಮಾಪಕರು ಇನ್ನೊಂದು ಪಿಕ್ಚರ್ ಮಾಡೋಣ ಅಂತ ಅದು ನಡೆದಿತ್ತು ಮಾತುಕತೆ. ಸೊ ಸೇಮ್ ಕಾಂಬಿನೇಷನ್ ಇನ್ನೊಂದು ಮಾಡ್ಬೋದು ಅನ್ನೋದೇ ಎಲ್ಲರಿಗೂ ಇದ್ದಂಥ ಫೀಲಿಂಗ್ ಇತ್ತು. ಅದು ಏನು ಕತೆ ಗೀತೆ ಎಲ್ಲ ಡಿಸೈಡ್ ಆಗಿರಲಿಲ್ಲ. ನಾವು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಒಂದು ಪೂಜೆ ಮಾಡ್ತೀವಿ. ಅದು ಏನು ಅಂತಂದರೆ ನನ್ನ ಗುರು ಶಿಷ್ಯರದು ಸ್ಕ್ರಿಪ್ಟ್ ಪೂಜೆ ಮಾಡಬೇಕಾಗಿತ್ತು ನಾನು ಅವತ್ತು. ಅವತ್ತೇ ಹೇಳ್ತೀನಿ ಉಮಾಪತಿ ಸರ್ಗೆ, ಸರ್ ಇನ್ನೂ ಕತೆ ಎಲ್ಲ ಏನೂ ಓಕೆ ಆಗಿಲ್ಲ, ಬಟ್ ಒಂದು ಓಂಕಾರ ಹಾಕೊಳ್ಳೋಣ, ನೀವು ಬನ್ನಿ ಅಂತಂದರೆ ಅವತ್ತಿನ ದಿವಸ ನಾನು ಜಡೇಶ್ವರನ್ನ ಇಟ್ಕೊಂಡು ಒಂದು ಇಡೀ ಸ್ಕ್ರಿಪ್ಟ್ ಪೂಜೆ ಮಾಡ್ತೀನಿ, ಫುಲ್ ರೆಡಿ ಸ್ಕ್ರಿಪ್ಟ್ ಗುರು ಶಿಷ್ಯರು. ಅದ್ರ ಜೊತೆಗೆ ಒಂದು ವೈಟ್ ಶೀಟ್ ಮೇಲೆ ಹೀರೋ ಹೆಸರು, ಪ್ರೊಡ್ಯೂಸರ್ ಹೆಸರು, ಡೈರೆಕ್ಟರ್ ಹೆಸರು ಬರೆದು ಒಂದು ಓಂಕಾರ ಥರ ಹಾಕಿದ್ವಿ. ಕತೆ ಒಂದು ಒಳ್ಳೆ ದಿವಸ ಶುರು ಮಾಡೋಣ, ನಾನು ಏನೋ ಕತೆ ಬರುತ್ತೇನೋ ಅಂತ ಅಂದ್ಬಿಟ್ಟು ಅಲ್ಲಿಗೆ ಅದು ಆಗಿತ್ತು. ಕೊನೆಗೆ ನಾವು ರಾಬರ್ಟ್ ಬಿಸಿಲಿದ್ವಿ. ಟೂ ತೌಸಂಡ್ ಟ್ವೆಂಟಿನಲ್ಲಿ ಲಾಕ್ಡೌನ್ ಆಗುತ್ತೆ. ಲಾಕ್ಡೌನ್ ಆದಾಗ ನಾನು ಜಡೇಶು ಗುರು ಶಿಷ್ಯ ಸ್ಕ್ರಿಪ್ಟ್ ರೆಡಿ ಆಗೋಗಿದೆ. ಸರ್ ಇನ್ನೇನೋ ಯೋಚನೆ ಮಾಡೋಣ ಮಾಡೋಣ ಅಂದಾಗ Darshan ಸರ್ಗೆ ಅಂತ ಒಂದು ಐಡಿಯಾ ಬಂತು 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 Katera ಕತೆ ಸ್ಟಾರ್ಟ್ ಆಯಿತು. ಮಾಡಿ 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 ಅದು ಫುಲ್ಲು ನಾವೊಂದು ಫೋರ್ ಫೈವ್ ಮಂತ್ಸು ಅದ್ರ ಮೇಲೆ ಕೂತ್ಕೊಂಡು, ಯಾಕಂದರೆ ಲಾಕ್ಡೌನ್ ಆಗಿತ್ತು, ಲಾಕ್ಡೌನ್ ಓಪನ್ ಆಯಿತು, ಏನೂ ಆ್ಯಕ್ಟಿವಿಟೀಸ್ ನಡೀತಾ ಇಲ್ಲ, ಶೂಟಿಂಗ್ ನಡೀತಾ ಇಲ್ಲ, ಜನ ಓಡಾಡೋಂಗಿಲ್ಲ, ಥಿಯೇಟರ್ ಫಿಫ್ಟಿ ಪರ್ಸೆಂಟ್ ಏನೋ ಈ ಥರ ಸಮಸ್ಯೆ, ಒಂದು ತುಂಬ ರೆಸ್ಟೆಡ್ ಪೀರಿಯಡ್ ಇತ್ತು ನಮಗೆ. ಸೊ ಒಂದು ಆರು ತಿಂಗಳು ಅದ್ರ ಮೇಲೆ ಕೂತ್ಕೊಂಡು ಕೂತ್ಕೊಂಡು ನಮಗೆ ತುಂಬ ಅದ್ಭುತವಾಗಿ ಒಂದು ಸ್ಕ್ರಿಪ್ಟ್ ಆಗೋಯ್ತು. ಆ ಸ್ಕ್ರಿಪ್ಟೇ ಹೆಂಗಾಯಿತು ಜಗ್ಗಿನವರೇ ಅಂದರೆ, ಒಂದು ನೈಂಟಿ ಸೀನ್ಸ್ ಇವತ್ತೇನು ನಾನು ಸಿನಿಮಾದಲ್ಲಿದೆ ಅದು ಅಷ್ಟು ಅವತ್ತೇ ಮಾಡಿದ್ವಿ ನಾವು. ಮಾಡಿದಾಗಲೇ ಹಾಗೆ ಬಂದ್ವಿ, ಇದೆಲ್ಲ ಕಡೆನೂ ಹೇಳಿದ್ವಿ ನಾನು ಜಡೇಶ್ ಕೂಡ. ಸೊ ಅದಾಯಿತು ಟೋಟಲ್ಲು ನೈಂಟಿ ಸ್ಕ್ರಿಪ್ಟು. ನಾನು ಇಬ್ಬರು ಎಕ್ಸೈಟ್ ಆದ್ವಿ. ನಾನು Darshan ಸರ್ ಫೋನ್ ಮಾಡಿ ಹೇಳ್ತೀನಿ, ಬಾಸ್ ಹಿಂಗೆ ಕತೆ ಮಾಡಿದ್ದೀನಿ, ನಿಮ್ಗೆ ಒಂದ್ಸತಿ ಸ್ಟ್ರೈಟ್ film, ನೀವು ಒಂದ್ಸತಿ ಕೇಳಿ.
ಆಯ್ತಪ್ಪಿ, ಎರಡು ಐಡಿಯಾ ಅಂದ್ಕೊಂಡಿದ್ದೀನಿ ಬಸ್, ನಿಮ್ಗೆ ಎರಡು ಹೇಳ್ತೀನಿ ಅಂದಾಗ ಅವ್ರು ಒಂದು ಮಾತು ಹೇಳ್ತಾರೆ, ನಿನಗೆ ಯಾವ್ದು ಅದ್ರ ಮೇಲೆ ನಂಬಿಕೆ ಜಾಸ್ತಿ ಅಂತ. ನನಗೆ ಒಂದು ಕತೆ ಮೇಲೆ ಸಖತ್ ನಂಬಿಕೆ, ಫುಲ್ ರೆಡಿ ಇದೆ ಆ ಕತೆ, ನಾನು ಹೇಳ್ತೀನಿ ನಿಮಗೆ. ಆಯಿತು ಹೇಳುವಂತೆ ನೀನು ನನಗೆ. ಸರಿ ಬಸ್, ಒಂದು ಟೈಮ್ ಫಿಕ್ಸ್ ಮಾಡ್ಕೊಂಡು ಬರ್ತೀನಿ ಅಂದೆ. ಅದಾದಮೇಲೆ ಉಮಾಪತಿ ಸರಿಗೆ ಫೋನ್ ಮಾಡ್ತೀನಿ, ಸರ್ ತುಂಬ ಒಂದು ಒಳ್ಳೆ ಕತೆ ಬಂದಿದೆ ನನಗೆ, ನಿಮ್ಗೆ ಹೇಳ್ತೀನಿ ಬನ್ನಿ ಸರ್, ಯಾಕಂದರೆ ಅವರೇ ಮಾಡಬೇಕು ಅನ್ನೋ ಥರ ಇದೆ ಅನ್ನೋದಕ್ಕೋಸ್ಕರ. ನಿರ್ಮಾಪಕರನ್ನ ಕರಿತೀನಿ, ಇಲ್ಲೇ ಕೂರ್ಸ್ಕೊತೀನಿ, ಅವ್ರಿಗೊಂದು ಟೂ ಅವರ್ಸ್ ಫುಲ್ ನರೇಷನ್ ಕೊಡ್ತೀನಿ ಸ್ಕ್ರಿಪ್ಟು. ಅವರು ಥ್ರಿಲ್ ಆಗ್ತಾರೆ, ತುಂಬ ಚೆನ್ನಾಗಿದೆ ಡೈರೆಕ್ಟ್ರೇ, ಮಾಡೋಣ ಇದನ್ನು ಸಾರ್, ಯಾವಾಗ ಹೇಳ್ತಾರೆ ಅವಾಗ ಕೇಳ್ಬಿಟ್ಟು ಕತೆ ಹೇಳಿ ಸರಿ ಅಂತ. ಅವತ್ತು ಯಾವುದೋ ಒಂದು ಗೌರಿ ಹಬ್ಬದ ದಿನ ಅವ್ರ ಮನೆಗೆ ನಾನು ಹೋಗಿ ಉಮಾಪತಿ ಸರ್ ಜೊತೆಗೆ ಹೋಗಿ ಅಲ್ಲಿ ಒಂದು ಕಥೆನ ರೀಡಿಂಗ್ ಕೊಡ್ತೀನಿ. ಸೇಮ್ ಟೂ ಅವರ್ಸ್ ಫುಲ್ ಕತೆ ರೀಡಿಂಗ್ ಕೊಡ್ತೀನಿ. Darshan ಸರ್ ಇಂಪ್ರೆಸ್ ಆಗ್ತಾರೆ, ಆಯಿತು ಮಾಡೋಣ ಅಂತಾರೆ. ಅಲ್ಲಿವರೆಗೂ ನಾನು ಆ ಫಿಲಮ್ಗೆ ವರ್ಕಿಂಗ್ ಟೈಟ್ಲ್ ಇಟ್ಕೊಂಡಿದ್ದು ಚೌಡಯ್ಯ ಅಂತಂದ್ಬಿಟ್ಟು, ಅದನ್ನೇ ಇಟ್ಕೊಂಡು ಒಂದು ಪೋಸ್ಟರ್ ಡಿಸೈನು ಮಾಡ್ಕೊಂಡಿದ್ದೆ ನಾನು. ಅದನ್ನೇ ತೋರಿಸ್ಕೊಂಡು Darshan ಸರ್ ಆಯಿತು ಓಕೆ ಅಂತೆಲ್ಲ ಅಂದಿದ್ರು. ಉಮಾಪತಿ ಸರ್ಗೆ ಹೇಳಿದಾಗಲೂ ಅದೇ ಟೈಟ್ಲ್, ಎಲ್ಲರಿಗೂ ಅದೇ ಟೈಟ್ಲ್ ಹೇಳಿದ್ದು ನಾನು. ಆದರೆ ಫಸ್ಟ್ ಟೈಮ್ ನನಗೆ ಒಂದು ದಿವಸ ಆದಮೇಲೆ Darshan ಸರ್ ಹೇಳ್ತಾರೆ, ಚಿನ್ನ ಈ ಫಿಲಮ್ಗೆ ನೀನು ಕತೆ ಮಾಡ್ಕೊಂಡಿರೋದು ಒಳಗಡೆ ದೇವರು ದೇವಿ ಎಲಿಮೆಂಟ್ ಎಲ್ಲ ತರ್ತಾ ಇರೋದ್ರಿಂದ Katera ಅಂತ ಇಟ್ಟರೆ ಇನ್ನೂ ಚೆನ್ನಾಗಾಗತ್ತೆ ನಾನು ನೋಡು, ಕನೆಕ್ಟ್ ಆಗುತ್ತೆ ಎಲ್ಲನೂ ಅಂತ ಅವ್ರು ಫಸ್ಟ್ ಒಪಿನಿಯನ್ ಹೇಳ್ತಾರೆ. ಹೌದಾ ಬಸ್ ಸರಿ ಆಯ್ತು, ಅದ್ರ ಮೇಲೆ ಯೋಚನೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಎರಡೂ ಟೈಟ್ಲ್ ಮೇಲೂ ನಮ್ಮ ತಲೆಯಲ್ಲಿದೆ, ಫಿಕ್ಸ್ ಮಾಡಿಲ್ಲ. ಉಮಾಪತಿ ಸರ್ ಕೂಡ ಯಾವ ಟೈಟ್ಲಾದರೂ ಓಕೆ ನೀವು ಡಿಸಿಷನ್ ತೊಗೊಳ್ಳಿ ಡೈರೆಕ್ಟರ್ ಅಂತ ನನಗೆ ಹೇಳಿದರು. ಆಯಿತು ಅಂದರೆ ಅದ್ರ ಮೇಲೆ ಟ್ರಾವೆಲ್ ಮಾಡ್ಕೊಂಡು ಬರ್ತೀವಿ. ಅದು ಇಮಿಡಿಯೇಟ್ ನಮಗೆ ಟ್ವೆಂಟಿ ಟ್ವೆಂಟಿ ಒನ್ ಬರ್ತಿದ್ದಂಗೆ ರಾಬರ್ಟ್ ರಿಲೀಸ್ ಮಾಡೋವಂಥ ಸ್ಟೇಜಿಗೆ ಬರ್ತೀವಿ. ಒಂದೆರಡು ಸಾಂಗ್ ಶೂಟಿಂಗ್ ಇರುತ್ತೆ, ಸಾಂಗ್ ಶೂಟ್ ಮಾಡ್ತೀವಿ. ಅಲ್ಲಿ ಕೊರೋನಾ ಫಿಫ್ಟಿ ಪರ್ಸೆಂಟ್ ಓಪನ್ ಮಾಡ್ತೀವಿ, ಎಲ್ಲ ಗೊಂದಲದಲ್ಲಿ ಪಿಕ್ಚರ್ನ ರಿಲೀಸ್ ಮಾಡ್ತೀವಿ. ರಿಲೀಸ್ ಮಾಡಿ ಅದು ಬ್ಲಾಕ್ ಬಸ್ಟರ್ ಆಗುತ್ತೆ. ಅದಾದಮೇಲೆ ಕೆಲವೊಂದು ಅವರಿಬ್ಬರ ಮಧ್ಯೆ ಮನಸ್ತಾಪ ಆಗಿ ಮಾಡಲ್ಲ ಪಿಕ್ಚರು ಅಂತ ಆಗುತ್ತೆ. ಈ ಕತೆ ನಾನು ಬೇರೆಯವ್ರಿಗೆ ಮಾಡ್ತೀನಿ. ಸೊ ಇದು ಟೈಟಲ್ಲು ಮತ್ತು ಕತೆಯ ವಿಷಯ.